Hello friends, welcome to Cooking Zone. ಇದು ನಿಮಗೆ ರುಚಿಕರವಾದ mango schezwan rice ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ಶೆಜ್ವಾನ್ ರೈಸ್ ಬಹಳ ಟೇಸ್ಟಿಯಾಗಿರುತ್ತೆ. ಹೇಗಿದ್ರು ಈಗ ಮಾವಿನಕಾಯಿ ಸೀಸನ್ನು, ನೀವು ಇದನ್ನು ಒಮ್ಮೆನಾದರೂ ಟ್ರೈ ಮಾಡಲೇಬೇಕು. ಈ ಶೆಜ್ವಾನ್ ಸಾಸನ್ನು ನಾವು ಮಾಡ್ಕೊಂಡಿದ್ದೀವಿ ಇರೋದನ್ನ, ಮಿಕ್ಕಿರೋದನ್ನ ನೀವು ಇದನ್ನ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕೊಂಡು ಕಲ್ಸ್ಕೊಂಡು ತಿಂದ್ರೆ ಬಹಳ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನ ಹಾಕೊಂಡು ತಿನ್ಬೋದು. ಹಾಗೆ ಇದನ್ನ ನೀವು ಚಟ್ನಿ ತರ ಕೂಡ ಇದನ್ನ ಉಪಯೋಗಿಸ್ಕೋಬಹುದು. ಬಹಳ ಟೇಸ್ಟಿಯಾಗಿರುತ್ತೆ. ದೋಸೆ, ಚಪಾತಿ, ರೊಟ್ಟಿ ಜೊತೆಗೆ ನೀವು ಇದನ್ನ ತಿನ್ಬೋದು. ಫ್ರಿಜ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದನ್ನ ಒಂದು ವಾರ ತನಕ ಚೆನ್ನಾಗಿರುತ್ತೆ.
ನಮ್ಮ ಮರದ ಮಾವಿನಕಾಯಿ.
ಮಾವಿನಕಾಯಿನ ಕಟ್ ಮಾಡ್ಕೊಳ್ಳೋಣ. ನಮ್ಮ ಮರದ ಫ್ರೆಶ್ ಮಾವಿನಕಾಯಿ, ಯಾವುದೇ ಪೆಸ್ಟಿಸೈಡ್ಸ್ ಹಾಕದೆ ಬೆಳೆದಿರುವಂತಹದ್ದು. ಮಾವಿನಕಾಯಿ ಹುಳಿ ಇರೋದ್ರಿಂದ ನಾನು ಅರ್ಧ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 10 ಬ್ಯಾಡಗಿ ಮೆಣಸಿನಕಾಯಿನ ಮೊದಲೇ ಒಂದು ಅರ್ಧ ಗಂಟೆ ಮೊದಲೇ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ನಾವು ರುಬ್ಕೊಳ್ಳೋಣ. ಕಟ್ ಮಾಡಿದಂಥ ಮಾವಿನಕಾಯಿ ಚೂರುಗಳನ್ನು ಜಾರಿಗೆ ಹಾಕೊಳ್ಳೋಣ. ಮೊದಲಿಗೆ ಮಾವಿನಕಾಯಿನ ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋಣ. ಈಗ ಕ್ರಷ್ ಮಾಡ್ಕೊಂಡಾಗಿದೆ. ಇದಕ್ಕೆ ನಾವು ಮೊದಲೇ ನೆನೆಸಿ ಇಟ್ಕೊಂಡಿರೋಂಥ ಬ್ಯಾಡಗಿ ಮೆಣಸಿನಕಾಯಿಗಳನ್ನ ಹಾಕೊಳ್ಳೋಣ. ನಾನು ಒಂದು 2 ಗೆಡ್ಡೆ ಬೆಳ್ಳುಳ್ಳಿಯನ್ನ ಸಿಪ್ಪೆಯನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ, ಅದನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ನೀವು ಬೇಕಿದ್ರೆ ಸಿಪ್ಪೆ ಸಮೇತ ಬೇಕಿದ್ರು ಹಾಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬೆಲ್ಲವನ್ನ ಹಾಕೊಳ್ಳೋಣ, ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಇದಿಷ್ಟನ್ನ ನಾನು ಮೆಣಸಿನಕಾಯಿ ನೆನೆಸಿದಂತ ನೀರನ್ನ ಸ್ವಲ್ಪ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಈಗ ನಾವು ನುಣ್ಣಗೆ ರುಬ್ಬಿಕೊಂಡು ಆಗಿದೆ. ಮೊದಲಿಗೆ ನಾವು ಒಗ್ಗರಣೆಯನ್ನ ಮಾಡ್ಕೊಳ್ಳೋಣ. ಒಂದು ಬಾಣಲೆಲ್ಲ ಸ್ಟವ್ ಮೇಲೆ ಆನ್ ಮಾಡ್ಕೊಂಡಿದ್ದೀನಿ. ಒಂದು 3ರಿಂದ 4 ಸ್ಪೂನ್ ಅಷ್ಟು ರಿಫೈನ್ಡ್ ಆಯಿಲನ್ನ ಹಾಕೊಳ್ಳೋಣ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆಯನ್ನ ಹಾಕೊಳ್ಳೋಣ. ಸ್ವಲ್ಪ ಜೀರಿಗೆಯನ್ನ ಹಾಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ಕಡಲೆ ಬೀಜವನ್ನ ಹಾಕೊಳ್ಳೋಣ. ಕಡಲೆ ಬೀಜವನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಬೀಜ ಸ್ವಲ್ಪ ಫ್ರೈ ಆದ ನಂತರ ಕಡಲೆ ಬೇಳೆಯನ್ನ ಹಾಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಬೇಳೆ ಸ್ವಲ್ಪ ಫ್ರೈ ಆದ ನಂತರ ಉದ್ದಿನ ಬೇಳೆಯನ್ನ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಅರಿಶಿನವನ್ನ ಹಾಕೊಳ್ಳೋಣ. ಒಂದು 3ರಿಂದ 4 ಹಸಿಮೆಣಸಿನಕಾಯಿನ ಹಾಕೊಳ್ಳೋಣ. ಕರಿಬೇವನ್ನ ಹಾಕೊಳ್ಳೋಣ. ಈಗ ಒಗ್ಗರಣೆ ರೆಡಿಯಾಗಿದೆ. ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿದ ನಂತರ ನಾವು ಮಾಡ್ಕೊಂಡಂತ ಈ ಮ್ಯಾಂಗೋ ಪೇಸ್ಟ್ ಅನ್ನ ಇದಕ್ಕೆ ಹಾಕೊಳ್ಳೋಣ.
ಈ ಒಗ್ಗರಣೆಗೆ ನಾವು ಉದ್ದುದುರಾಗಿ ಮಾಡಿರುವಂತಹ ಅನ್ನವನ್ನ ಹಾಕೊಳ್ಳೋಣ. ಈಗ ನಾವು ಮೊದಲು ಶೆಜ್ವಾನ್ ಮ್ಯಾಂಗೋ ಪೇಸ್ಟ್ಗೆ ಸ್ವಲ್ಪ ಉಪ್ಪನ್ನ ಹಾಕಿ ಮಾಡಿ ಇಟ್ಕೊಂಡಿದೀವಿ. ಈಗ ನಾವು ಅನ್ನವನ್ನ ಕಲಸೋದ್ರಿಂದ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಉಪ್ಪನ್ನ ಹಾಕೊಳ್ಳೋಣ. ಇದರ ಟೇಸ್ಟ್ ಹೆಚ್ಚಾಗಬೇಕಂದ್ರೆ ಕಡಲೆಕಾಯಿ ಎಣ್ಣೆಯನ್ನ ಕೂಡ ಇದಕ್ಕೆ ಹಾಕೊಳ್ಳಿ. ಟೇಸ್ಟ್ ಮಾತ್ರ ಬಹಳ ಸೂಪರ್ ಆಗಿರುತ್ತೆ. ಒಂದು 2ರಿಂದ 3 ಸ್ಪೂನ್ ಅಷ್ಟು ಕಡಲೆಕಾಯಿ ಎಣ್ಣೆಯನ್ನ ಹಾಕೊಳ್ಳೋಣ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲಸುವಾಗ ನೀವು ಇದಕ್ಕೆ ನಾವು ಒಗ್ಗರಣೆಗೆ ಒಂದು 2 ಸ್ಪೂನು 2.5 ಸ್ಪೂನ್ ಹಾಕೊಂಡಿದ್ವಿ. ಮತ್ತೆ 1 ಸ್ಪೂನ್ ಹಿಡ್ಸತ್ತೆ ಇದಕ್ಕೆ. ಅದಕ್ಕೆ ನಾನು ಇನ್ನೂ ಒಂದು 2 ಸ್ಪೂನು ಹಾಕೋತಾ ಇದ್ದೀನಿ. ನಿಮ್ಗೆ ಸ್ಪೈಸಿ ಆಗಿ ಬೇಕು ಅಂದ್ರೆ ಸ್ವಲ್ಪ ಹೆಚ್ಚಾಗಿ ಇದನ್ನ ಹಾಕೊಳ್ಳಿ. ಎಲ್ಲ ನಾವು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕೊಂಡು ಎಲ್ಲವನ್ನ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಚಿನಲ್ಲಿ A1 ಆಗಿರುವಂತಹ ಮ್ಯಾಂಗೋ ಶೆಜ್ವಾನ್ ಮ್ಯಾಂಗೋ ರೈಸು ರೆಡಿಯಾಗಿದೆ. ನೀವು ಇದನ್ನ ಮಾಡಿದ್ರೆ ಮಕ್ಕಳಂತೂ ಬಹಳ ಇಷ್ಟಪಟ್ಟು ತಿಂತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಇದು ಕಲಸುವಾಗಲೇ ತುಂಬಾ ಟೇಸ್ಟು ಅಷ್ಟೊಂದು ಚೆನ್ನಾಗಿದೆ. ನೀವು ಒಮ್ಮೆನಾದ್ರೂ ಈ ರೆಸಿಪಿಯನ್ನ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ಲನ್ನ ಪ್ರೆಸ್ ಮಾಡಿ. Thank you for watching.